ಆ ನೀರು ಅದನ್ನು ತಗೊಂಡು ಅರ್ಧ ಪಾನ ಮಾಡಿ ಉಳಿದಿನ್ನ ರೌರವೇ ಅಪುಣ್ಯ ನಿಲಯೇ ಪದ್ಮಾರ್ಬುದ ನಿವಾಸಿನಾಂ ಅರ್ಥಿನಾಂ ಉದಕಂ ದತ್ತಂ ಅಕ್ಷಯ್ಯಂ ಉಪತಿಷ್ಠತು. ಆ ಅನ್ನ ಮತ್ತು ನೀರು ಆ ಉಪ್ಪಿನ ಮೇಲೆ ಹಾಕಿ ಆಮೇಲೆ ಹೇಳ್ಬೇಕು. ಇದರಿಂದ ಏನಾಗುತ್ತೆ ಗೊತ್ತಾ? ಅರ್ಧ ಆಪೋಷನ್ನ ಅರ್ಧ ಹಾಕಿದರೆ ರೌರವೇ ಅಪುಣ್ಯ, ಪುಣ್ಯ ನಿಲಯ ಅಂದರೆ ಸ್ವರ್ಗ, ಅಪುಣ್ಯ ನಿಲಯ ಅಂದರೆ ನರಕ. ರೌರವೇ ರೌರವ ಅಂಬೋ ಅಪುಣ್ಯ ನಿಲಯೇ ಪದ್ಮಾರ್ಬುದ ನಿವಾಸಿನಾಂ, ನಮ್ಮ ವಂಶದವರು ಯಾರು ಶ್ರಾದ್ದಾದಿಗಳಿಲ್ಲದೆ ಎಲ್ಲ ಬಿಟ್ಟುಕೊಂಡು ಪದ್ಮ ಅರ್ಬುದದಷ್ಟು ಸಾವಿರಾರು ವರ್ಷ ಅಂತೀವಲ್ಲ, ಪದ್ಮಾರ್ಬುದ ಅಂದರೆ ಅದಕ್ಕೆ ಅರ್ಥ. ಪದ್ಮ ಅಂಬುದು ಸಂಖ್ಯಾವಾಚಕ. ಈಗಿನವರಿಗೆಲ್ಲ ಇಲ್ಲ, ಕೋಟಿ ಮೇಲೆ ಸಂಖ್ಯಾನೇ ಗೊತ್ತಿಲ್ಲ. ನೂರು ಕೋಟಿ, ಸಾವಿರ ಕೋಟಿ, ಲಕ್ಷ ಕೋಟಿ ಇಷ್ಟೇ ಅಂತಾರೆ. ಹೇಗೆ ನೂರು ನೂರು ಲಕ್ಷ ಒಂದು ಕೋಟಿನೋ, ನೂರು ಕೋಟಿ ಒಂದು ಶಂಖ, ನೂರು ಶಂಖ ಮಹಾಶಂಖ, ನೂರು ಮಹಾಶಂಖ ಪದ್ಮ, ನೂರು ಪದ್ಮ ಮಹಾಪದ್ಮ, ನೂರು ಪದ್ಮ ಮಹಾಪದ್ಮ ಸಮುದ್ರ, ನೂರು ಸಮುದ್ರ ಮಹಾಸಮುದ್ರ, ನೂರು ಸಮುದ್ರ ಅರ್ ಮಹಾಸಮುದ್ರ ಅರ್ಬುದ, ನೂರಾರು ಸೊನ್ನೆ ಬಂದೋಗುತ್ತೆ. ಅಷ್ಟು ವರ್ಷ ನರಕದಲ್ಲಿ ಯಾರು ಬಿದ್ದಿರ್ತಾರೆ ಅವರಿಗೆ ಈ ನೀರಿಟ್ಟರೆ ಅಮೃತಪ್ರಾಯ ಆಗತ್ತಂತೆ ನಮ್ಮ ವಂಶದವರಿಗೆ. ಅವ್ರ ಹಸಿದ ನಮ್ಮಪ್ಪ ನನಗೆ ಆನಂದ ಆಯ್ತಪ್ಪ, ಹಸುವಿಂದ ಒದ್ದಾಡ್ತಾ ಇದ್ದೇನೋ, ಇಷ್ಟು ನೀರು ಹಾಕಿದ್ದಕ್ಕೆ ಕೋಟಿ ಕೋಟಿ ಜನ ಪಿತೃದೇವತೆಗಳು ಉದ್ಧಾರ ಆಗ್ತಾರೆ ಅಂದರೆ ಯಾಕ್ರೆ ಮಾಡಬಾರ್ದು? ಟೇಬಲ್ ಮೀಲ್ಸ್ ಮಾಡ್ತೀರಾ? ಎಂಜಲಿಲ್ಲ, ಗಿಂಜಲಿಲ್ಲ, ಮುಸರೇ ಇಲ್ಲ, ಎಲ್ಲಾರ ಅವನು ತಗೊಂಬೋದು, ಅವನು ಎಡೆಯನ್ನು ತಗೊಂಬೋದು, ಅವನ ಅರ್ಧ ಕಚ್ಚಿ ಅಲ್ಲಿ ಹಾಕೋದು, ಅದನ್ನೇ ತಿನ್ನೋದು. ಬೇಡವಾ? ಎಂಜಲು ಗಿಂಜಲು ಬೇಡವಾ? ಕಡೆಗೆ ಪಕೋಡ ಅಂತ ಇಷ್ಟುದ್ದ ಇರುತ್ತಲ್ಲ, ನಾವೇ ಅದನ್ನು ಕಚ್ಚಿ ಕಚ್ಚಿ ತಿಂದರೆ ನಮ್ಮ ಎಂಜಲು ನಾವು ತಿಂದಂಗೆ ಆಗುತ್ತೆ. ಅದನ್ನು ಮುರಿದು ಬಾಯಲ್ಲಿ ಹಾಕೋದು ಗೊತ್ತೇ ಇಲ್ಲ ಜನಗಳಿಗೆ. ಎಲ್ಲ ತಿಂದಾಕ್ಬಿಡೋದೆ. ಹೀಗೆ ಮಾಡಿದಾಗ ಈ ಪರಿಯ ಉಂಬನರ ನಿತ್ಯೋಪವಾಸಿ. ಜಗನ್ನಾಥದಾಸರಂತಾರೆ ಭೋಜನ ಸಂಧಿ ಪ್ರಕರಣದಲ್ಲಿ ನೈವೇದ್ಯ ವೈಷ್ಣವಾದಿಗಳ ಮಾಡಿ ಒಬ್ಬ ಬ್ರಾಹ್ಮಣನಿಗೆ ಊಟಕ್ಕೆ ಹಾಕಿ ಮಂಡಲ ಮಾಡಿ ಎಲೆ ಹಾಕಿ ಬಡಿಸಿ ಹೀಗೆಲ್ಲ ಊಟ ಮಾಡಿದರೆ ಈ ಪರಿಯ ಉಂಬನರ ನಿತ್ಯೋಪವಾಸಿ ನಿರಾಮಯನೋ ಮಹಸ್ಸು ಯಜ್ಞಗಳ ಆಚರಿಸಿದವನು. ಎಷ್ಟು ಪುಣ್ಯ ಅದೊಂದು. ಮತ್ತೆ ಮಹಾಪ್ರಾಣ ಯಜ್ಞ ಅಂತ ಇದನ್ನು ಇದೊಂದು ಯಜ್ಞ ರೂಪ ಆಗುತ್ತೆ. ವಾಸುದೇವ ಯಜ್ಞ, ಊಟ ಮಾಡೋದು. ಕವಳೆ ಕವಳೆ ಗೋವಿಂದ ಅಂತೀವಲ್ಲ, ಒಂದೊಂದು ತುತ್ತು ಹಾಕ್ಕೊಂಡಾಗ ಗೋವಿಂದ ಗೋವಿಂದ ಅಂದರೆ ದೇವ್ರಿಗೆ ಆಹುತಿ ಕೊಟ್ಟಾಗ. ಮತ್ತೆ ನಿತ್ಯ ಉಪವಾಸ ಮಾಡ್ದಂಗೆ ಇರುತ್ತೆ. ನಿತ್ಯೋಪವಾಸಿ, ನಾವು ಹೊಟ್ಟೆ ತುಂಬಿರ್ತದೆ, ಉಪವಾಸ ಮಾಡಿದ ಫಲ ಬರ್ತದೆ. ಯಾಕೆ ಈ ಪುಣ್ಯ ಸಂಪಾದನೆ ಮಾಡಬಾರ್ದು? ಯಾರೋ ಆ ಇಂಗ್ಲೀಷಲ್ಲಿ ಮಾಡ್ತಾರೆ ಅಂತ ಹೇಳಿ ಆ ಟೇಬಲ್ ಮೀಲ್ಸ್ ಮಾಡೋದಾ? ಅನ್ಯಾಯ. ಮೈ ತುಂಬ ರೋಗ ಬರೋದು ಇದಕ್ಕೆ. ನಾವು ಸಣ್ಣ ಹುಡುಗರಿದ್ದಾಗ ಊರಿಗೆ ಒಬ್ಬರೋ ಇಬ್ಬರೋ ಡಾಕ್ಟ್ರ್ ಇದ್ದರು. ಇವಾಗ ಬೀದಿ ಬೀದಿಗೆ ಐದು ಹತ್ತು ಡಾಕ್ಟ್ರು ಎಲ್ಲ ತುಂಬಿರುತ್ತೆ. ಕ್ಯೂ ನಿಂತು ಸತ್ತು.